ನೇಮಕಾತಿಯಲ್ಲಿ 3A ಮತ್ತು 3B ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇತ್ತು. ಅಂದರೆ 4% 3A ಮತ್ತು 3Bಗೆ 5% ರಿಸರ್ವೇಷನ್ಸ್ ಇದ್ದರೆ ಅದು ಅಪ್ಲೈ ಮಾಡಬೇಕಾದ್ರೆ 33 ಪಾಯಿಂಟ್ಸ್ ಅಂದರೆ ಬಿಂದು ಈ ಒಂದು ಈಗಿರೋದು 100 ಪಾಯಿಂಟ್ಸು. ಇದರಲ್ಲೂ ಏನಾದರೂ ಜಿಲ್ಲಾವಾರು ಏನಾದರೂ ಅದು ಬಿಂದು ಅಪ್ಲೈ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ 100ಕ್ಕೆ 4% ಅಂದರೆ 4 ಪೋಸ್ಟ್ ಬರಬೇಕು, ಅದರಲ್ಲಿ ಎರಡು ಪೋಸ್ಟ್ ಕೂಡ ಬರಲ್ಲ. ಆ ರೀತಿ ಅನ್ಯಾಯ ಆಗ್ತಾ ಇತ್ತು. ಇದನ್ನು ನಾವು ಎಲ್ಲ ಸಚಿವರಿಗೆ ಮತ್ತು ಮಿನಿಸ್ಟರ್ MLAಗಳಿಗೆ ಮತ್ತು ಸ್ವಾಮೀಜಿಗಳಿಗೆ ಎಲ್ಲರಿಗೂ ಮನವಿ ಮಾಡ್ಕೊಂಡ್ವಿ, ಎಲ್ಲರಿಗೂ ಲೆಟರ್ ಕೊಟ್ಟಿದ್ವಿ. ಅದಾದಮೇಲೆ ಎಲ್ಲದಕ್ಕೂ ಮುಖ್ಯವಾಗಿ ಏನಪ್ಪ ಅಂತಂದರೆ DPR secretary sir Jagadish sir ಮತ್ತು chief secretary madam Shalini Rajneesh madam ಅವ್ರಿಗೂ ನಾವು ಮನವಿ ಮಾಡಿದ್ವಿ. DPR secretary sir Jagadish ಸರ್ಗೆ ಮನವಿ ಮಾಡಾದ್ಮೇಲೆ ಆ ಒಂದು ಫೈಲ್ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಎಕ್ಸ್ಪರ್ಟ್ ಕಮಿಟಿಗೆ ಕಳಿಸ್ಕೊಟ್ಟಿದ್ದಾರೆ. ಈಗ ಅದನ್ನು ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಯಾವ ರೀತಿ ಅದರಲ್ಲಿ ಏನಾದರೂ ನಿಜವಾಗ್ಲೂ ಅನ್ಯಾಯ ಆಗಿದೆಯಾ ಇಲ್ಲ ಅಂತ ಹೇಳ್ಕೊಂಡು ಅದನ್ನು ಚರ್ಚೆ ಮಾಡಿ ಅದನ್ನು ಏನು ಮಾಡ್ಬೋದು, ಏನು ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ ಅವರು. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ ಆ್ಯಕ್ಚುಲಿ ಇದರಲ್ಲಿ KAS ಅಲ್ಲಿ ಅನ್ಯಾಯ ಆಗಿದೆ, ವಿಲೇಜ್ ಅಕೌಂಟೆಂಟ್ ಅನ್ಯಾಯ ಆಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ almost including police department, police constable ಡಿಪಾರ್ಟ್ಮೆಂಟಲ್ಲೂ ಅಂದರೆ ಪೊಲೀಸ್ ಹುದ್ದೆಯಲ್ಲೂ ನೇಮಕಾತಿಯಲ್ಲಿ ರಿಸರ್ವೇಷನ್ಸ್ ಏನು 4% ರಿಸರ್ವೇಷನ್ಸ್ ಇದೆ 3Aಗೆ, 3Bಗೆ 5% ಇದೆ. ಇದರಲ್ಲಿ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಇದನ್ನು ಕೂಡಲೇ ಎಲ್ಲ ಸರ್ಕಾರ ಕೂಡ ಆಗಿರ್ಬೋದು ಮತ್ತು ಅಧಿಕಾರಿಗಳು ಇಬ್ಬರು ಎಲ್ಲರೂ ಒಟ್ಟಾಗಿ ಈ ಒಂದು ರೋಸ್ಟರ್ ಬಿಂದು ಏನಿದೆ ಇದನ್ನು ಅಪ್ಲೈ ಮಾಡ್ಬೇಕಾದ್ರೆ ರಿಸರ್ವೇಷನ್ಸ್ ಅನ್ನು ಇದನ್ನು ಸರಿಪಡಿಸಿ ಅಂತ ನಾನು ಮನವಿ ಮಾಡ್ಕೊತೀನಿ. ಆದಷ್ಟು ಬೇಗ ಸರಿಪಡಿಸಿದ್ರೆ ಒಳ್ಳೆಯದು. ಯಾಕೆಂದರೆ ರಾಜ್ಯಾದ್ಯಂತ 3A ಮತ್ತು 3B ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೆ ಪಾಪ ಎಷ್ಟೋ ಜನ ವಿದ್ಯಾರ್ಥಿಗಳು ಇನ್ನೇನು 1:3 ಲಿಸ್ಟಿಗೆ ಬರ್ತಾರೆ, ಮತ್ತೆ 1:1 ಲಿಸ್ಟಲ್ಲಿ ಬರಲ್ಲ. ಎಷ್ಟೊಂದು ಜನ ವಿದ್ಯಾರ್ಥಿಗಳು ಹಿಂಗೆ ಆಗ್ತಿದೆ, ಪಾಪ ಕಷ್ಟಪಟ್ಟು ಓದ್ತಾರೆ, ಮತ್ತೆ ಕಂಪೇರ್ ಮಾಡಿದ್ರೆ ಬೇರೆಯವರಿಗೆ ಇವ್ರಿಗಿರೋ ರಿಸರ್ವೇಷನ್ಸ್ ಇವ್ರಿಗೆ ಕೊಟ್ಟರೆ ಸಾಕಾಗಿದೆ. ಯಾಕೆಂದರೆ ಇವರು ರಿಸರ್ವೇಷನ್ಸ್ ಯಾಕೆ ಕೊಟ್ಟಿದ್ದಾರೆ ಅಂತಂದರೆ because ಗ್ರಾಮೀಣ ಭಾಗದ ಇರೋದು ಮತ್ತೆ ಬಡವರು ಅಂತ ಹೇಳಿ ರಿಸರ್ವೇಷನ್ ಸಿಕ್ಕಿರೋದು. ಆ ಕೊಟ್ಟಿರೋ ರಿಸರ್ವೇಷನ್ಸು ಅವ್ರಿಗೆ ಕರೆಕ್ಟಾಗಿ ಫುಲ್ಫಿಲ್ ಅಂದರೆ ಅವ್ರಿಗೆ ಸಿಗ್ತಾ ಇಲ್ಲ ಅಂತಂದರೆ ಮತ್ತೆ ರಿಸರ್ವೇಷನ್ಸ್ ಯಾಕೆ ಬೇಕು? ನಮ್ಮ ಪ್ರಶ್ನೆ ಇಷ್ಟೇ, ಏನು ತಪ್ಪಾಗ್ತಿದೆ ನೇಮಕಾತಿಯಲ್ಲಿ? ಈಗ ಆಗ್ತಾ ಇರೋ ಒಂದು ಜಿಲ್ಲಾವಾರು ಬಿಟ್ಟು ರಾಜ್ಯವಾರು ನೇಮಕಾತಿ ಪ್ರಾರಂಭ ಮಾಡಿ ಪ್ರತಿಯೊಂದು notifications reservations as per reservations ಯಾರಿಗೂ ಅನ್ಯಾಯ ಆಗಬಾರ್ದು. ಯಾರ ರಿಸರ್ವೇಷನ್ಸ್ ಯಾರಿಗೆ ಎಷ್ಟಿದೆಯೋ ಅಷ್ಟು ಪರ್ಸೆಂಟ್ ಅವರಿಗೆ ರಿಸರ್ವೇಷನ್ ಸಿಗಲೇಬೇಕು. ಅದ್ರ ಪ್ರಕಾರ ನಾವು ಎಲ್ಲ ಕಡೆ ನಾವು ಹೋರಾಟ ಮಾಡ್ತಾ ಇದೀವಿ, ಎಲ್ಲ ಕಡೆ ಮನವಿನೂ ಕೊಡ್ತಾ ಇದೀವಿ. ಸಪೋಸ್ ಏನಾದರೂ ಅವ್ರು ಅಕ್ಸೆಪ್ಟ್ ಮಾಡಿ ಚೇಂಜಸ್ ಮಾಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ನಾವು ಏನು 3A ಮತ್ತು 3 ಅಭ್ಯರ್ಥಿಗಳು ಎಲ್ಲರೂ ಒಗ್ಗಟ್ಟಾಗಿ ಒಂದು ಹೋರಾಟ ಬೇಕಾದರೂ ಮಾಡೋಣ, ಕಾನೂನು ರೀತಿಯಲ್ಲೂ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀರಾ. ಬಟ್ ಆದರೆ ನಾನು ಹೇಳ್ತಾ ಇರೋದು ಈ ಹೋರಾಟ ಮತ್ತು ಕಾನೂನು ರೀತಿ ಹೋರಾಟಕ್ಕಿರ್ಬೋದು, ಮತ್ತು ಈ ನಾವೇನು ಪ್ರೊಟೆಸ್ಟ್ ಮಾಡೋದನ್ನು ಅಷ್ಟೇ, ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ಆ್ಯಸ್ ಎ ಗೌರ್ಮೆಂಟು ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ತೀರಾ ಅಲ್ಟಿಮೇಟ್ ಮತ್ತೆ ಯಾರಪ್ಪ ಅಂದರೆ ಸ್ಟೂಡೆಂಟ್ಸ್ ಸಫರ್ ಆಗೋದು. ಇಲ್ಲಿ ಯಾವುದೇ ಸ್ಟೂಡೆಂಟ್ಸ್ ಇನ್ನೊಬ್ಬ ಬೇರೆ ಸ್ಟೂಡೆಂಟ್ಸ್ಗೆ ತೊಂದರೆ ಆಗಬಾರ್ದು. ಯಾಕೆಂದರೆ ಒಂದು ಕಮ್ಯುನಿಟಿ ಅಂತಂದರೆ ಅವ್ರಿಗೆ ತೊಂದರೆ ಆದರೂ ನಮಗೆ ಅದು ತೊಂದರೆ ಆದಂಗೆ, ಯಾರಿಗೂ ತೊಂದರೆ ಆಗ್ದಿರಾ ಸರ್ಕಾರ ಈ ಕೂಡಲೇ ಇದನ್ನು ಸರಿಪಡಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.